ನಡೆದ ಶೋಭಾಯಾತ್ರೆ ಒಂದು ರೀತಿಯಲ್ಲಿ ಭಕ್ತಿಭಾವದ ಸಕ್ ಶಕ್ತಿಯ ಸಂಗಮದಂತೆ ಇತ್ತು. ಇವತ್ತು ಬೆಳಿಗ್ಗೆ ಸುಮಾರು ಆರು ಗಂಟೆಯಿಂದಲೇ Chikkamagaluru ಜಿಲ್ಲೆ ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ ದತ್ತಮಾಲಾಧಾರಿಗಳು ಬಂದು ದತ್ತಪಾದುಕೆಯ ದರ್ಶನವನ್ನು ಪಡೆದಿದ್ದಾರೆ. ಬೆಳಗ್ಗೆಯಿಂದ ಗಣಹೋಮ ಮತ್ತು ದತ್ತಾತ್ರೇಯ ಹೋಮ ಸಾಂಗೋಪಸಾಂಗವಾಗಿ ನಡೀತಾ ಇದೆ. ನಾವು ಈಗಲೂ ಹೇಳೋದಿಷ್ಟೇ, ಇಸ್ಲಾಮು ತನ್ನ ಮೂಲ ಸ್ವರೂಪವನ್ನು ಬದಲಾಯಿಸ್ಕೊಳ್ಬೇಕು. ಅದರಲ್ಲಿರುವಂಥ ಇಂಟಾಲರೆನ್ಸ್, ಅಸಹಿಷ್ಣುತೆ ಇವತ್ತಿನ ಕಾಲಕ್ಕೆ ಸೂಕ್ತವಾದದ್ದಲ್ಲ. ಸಾವಿರದ ನಾನ್ನೂರು ವರ್ಷದ ಹಿಂದಿನ ಬರ್ಬರತೆಯನ್ನೇ ಇವತ್ತಿಗೂ ಅಳವಡಿಸ್ಕೊಳ್ಳೋದು ಅದು ಜಗತ್ತಿಗೆ ಮತ್ತು is Muslim ಸಮುದಾಯಕ್ಕೂ ಕೂಡ ಒಳ್ಳೆಯದಲ್ಲ. ಇವತ್ತು ಭಯೋತ್ಪಾದಕರು ಅಂದರೆ ಬಹುದೊಡ್ಡ ಪಾಲು ಮುಸಲ್ಮಾನರು ಅಂತಕ್ಕಂಥದ್ದು ಆ ಸಮುದಾಯ ಚಿಂತನೆ ಮಾಡಬೇಕಾದ ವಿಷಯ. ನೋಡಿ, ಭಾರತದಲ್ಲಿ ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆ. ನಾವೆಲ್ಲ ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಹೆಚ್ಚು ಅಂದರೆ ಇಲ್ಲಿ ಜಗಳ ನಡೆದೀತು, ಅದನ್ನು ಮೀರಿದ ಭಯೋತ್ಪಾದನೆ ಇಲ್ಲ. ಆದರೆ ಮುಸಲ್ಮಾನರೇ ಇರೋ ಕಡೆಗೆ ಒಬ್ಬನೇ ದೇವರು ಅಲ್ಲ, ಪ್ರವಾದಿಯೂ ಒಬ್ಬರೇ, ಮೊಹಮ್ಮದ್ ಪೈಗಂಬರು. ಆದರೂ ಒಬ್ರನ್ನೊಬ್ಬರು ಬಾಂಬ್ ಹಾಕಿ ಕೊಲ್ತಾರೆ. ಯಾಕೆ ಹೀಗೆ? ಆ ಸಮುದಾಯದ ವಿದ್ವಾಂಸರು ಕೂತು ಆಲೋಚಿಸಬೇಕಾಗಿರೋ ಸಂಗತಿ.
Suddi eighteen ಸದಾ ನಿಮ್ಮೊಂದಿಗೆ.